ನಮಸ್ಕಾರ ಸ್ನೇಹಿತರೆ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕೆಂಗೇರಿಯಲ್ಲಿರುವುದು ಇದು. ನೋಡ್ತಾ ಇರ್ಬೋದು ನೀವು, ಮಳೆ ಬಂದು ನೀರು ನಿಂತ್ಕೊಂಡಿದೆ. ಭಾಳ ಮಕ್ಕಳಿಗೆ ಓಡಾಡೋಕ್ಕೆ ಕಷ್ಟ, ಪ್ರೇಯರ್ ಕಷ್ಟ ಆಗ್ತಾ ಇರುತ್ತೆ. ಇದು ಬಂದು 2023ಯಲ್ಲಿ ಚೇತನ್ ಗೌಡರು ಆದ JDSನ ಸದಸ್ಯರು ಅಲ್ಲಿಗೆ ಬಂದು ಭೇಟಿ ನೀಡಿ ಅಲ್ಲಿರೋ ತೊಂದರೆಗಳನ್ನು ನೋಡ್ತಾರೆ. What Amazon create ಒಂದು ವಿಷಯ ಹೇಳ್ತೀನಿ, ಆ ವಿಷಯನ ಕೇಳಿ. ವಿತಿನ್ 24 ಅವರ್ಸ್ ಯಾರು ಮಾಡೋಕ್ಕಾಗಲ್ಲ. Within 24 hours all change this. ಎಲ್ಲ ಅಲ್ಲಿರೋ ರೋಡ್ನೇ ಚೇಂಜ್ ಮಾಡ್ತಾರೆ, ಅಲ್ಲಿ ಮಳ್ಳು ಹಾಕಿ ಮಾಡ್ತಾರೆ. Hats off you sir, hats off you, thank you so much sir. ಯಾರು ಮಾಡೋಕ್ಕಾಗಲ್ಲ. ಈಗಿನ ಸರ್ಕಾರದ ಶಾಲೆಗಳಕ್ಕೆ ಯಾವುದೇ ಒಂದು ಮೀಸಲಾತಿ ಕೊಡ್ತಾ ಇಲ್ಲ. ಅಂಥದ್ರಲ್ಲಿ ನೀವು ಬಂದು ಈ ಥರ ಮಾಡಿದ್ದೀರಾ. Hats off you sir, thank you so much sir. ಇನ್ನು ಹೇಳ್ತಾ ಹೋದರೆ ಸಾವಿರಾರು ಕೆಲಸ, ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಒಳ್ಳೆ ಕೆಲಸ ಹಾಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you sir.